Welcome to Achievers Academy Shivamogga. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೊ ನಾನು ಮಹೇಶ್ KS. ಕಳೆದ ಹಲವಾರು ಪಾರ್ಟ್ಗಳಲ್ಲಿ ನವೋದಯ ಏನು ಕ್ವಶನ್ ಸೀರೀಸನ್ನು ನಾವು ಅಥವಾ ಬೇರೆ ಬೇರೆ ರೀತಿಯ ಕ್ವಶನ್ಸನ್ನು ನೋಡಿದ್ವಿ. ಸೊ ಇವತ್ತು ಕೂಡ ಕಂಟಿನ್ಯೂಡ್ ಪಾರ್ಟ್ ಅಥವಾ ಪಾರ್ಟ್ 4 ಕೆಲವೊಂದು ಕ್ವಶನ್ಸನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ಯಾವ ರೀತಿ ಪ್ರೀವಿಯಸ್ ಇಯರ್ ಪೇಪರಲ್ಲಿ ಕ್ವಶನ್ಸ್ಗಳನ್ನು ಕೇಳಿದ್ರು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಸ್ಟ್ರೈಟ್ ಅವೇ ಕ್ವಶನ್ಸಿಗೆ ಬರೋದಾದರೆ ಫಸ್ಟ್ ಕ್ವಶನ್ ನೋಡಿ, ಬೇಸ್ಡ್ ಆನ್ that percentage ಇದೆ. ಸೊ ಯಾವುದೋ ಎರಡು ವ್ಯಾಲ್ಯೂನ ಕಂಪ್ಯಾರಿಸನ್ ಮಾಡಿ ಪರ್ಸೆಂಟೇಜನ್ನು ಕೇಳಿರ್ತಾರೆ. ಆ ಪರ್ಸೆಂಟೇಜನ್ನು ಕಂಪ್ಯಾರಿಸನ್ ಮಾಡ್ತಕ್ಕಂಥದ್ದು ಗೊತ್ತಿರಬೇಕು. ಸೊ ಇಲ್ಲೇನು ಹೇಳಿದ್ದಾರೆ, if a number B is 10% less than another number C, ಅಂದರೆ ಬಿ ಅಂತಕ್ಕಂತಹ ನಂಬರ್ ಏನಿದೆ ಇದು ಇನ್ನೊಂದು ನಂಬರ್ ಸಿ ಅಂತಕ್ಕಂಥದ್ದಿದೆ, ಆ ಸಿಗಿಂತ 10% ಲೆಸ್ ದ್ಯಾನ್, ಲೆಸ್ ದ್ಯಾನ್ ಅಂದ್ರೆ ಏನು, ಕಡಿಮೆ ಇರಬೇಕು. ಸೊ ಸಿಗಿಂತ ಬಿ 10% ಕಡಿಮೆ ಇರಬೇಕು. C is 5% more than 150. Value of 150 ಏನಿದೆಯೋ ಅದಕ್ಕಿಂತ 5% ಜಾಸ್ತಿ ಇರಬೇಕು. ಯಾವುದು? C. Then B is equal to, ಹಾಗಾದರೆ ಬಿ ಯಾವುದಕ್ಕೆ ಈಕ್ವಲ್ ಆಗಿರುತ್ತೆ? ಕನ್ನಡದಲ್ಲೂ ಅದೇ, ಬಿ ಯು ಸಿಗಿಂತ 10% ಕಡಿಮೆ ಇದ್ದರೆ ಮತ್ತು ಸಿ ಯು 150ಗಿಂತ 5% ಹೆಚ್ಚಿದ್ದರೆ ಬಿ ಯು ಈ ಸಂಖ್ಯೆಗೆ ಸಮನಾಗಿರುತ್ತದೆ. ಸೊ ಈಗೇನು ಮಾಡಬೇಕು? ಇರೋದು ಎರಡೇ ನಂಬರ್ ವಿದ್ಯಾರ್ಥಿಗಳೇ, one is B, another one is C. B ಮತ್ತು ಸಿ ಎರಡು ನಂಬರ್ಗಳಿದೆ. ಕಂಪ್ಯಾರಿಸನ್ ನೋಡಿದ್ರೆ B is 10% less than the another number ಅಂತ ಹೇಳಿದ್ದಾನೆ. ಅಂದರೆ ಬಿನ ಸಿಗೆ ಕಂಪೇರ್ ಮಾಡಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಸಿ ಒರಿಜಿನಲ್ ನಂಬರ್ ಅಥವಾ 100% ಅಂತ ತಗೊಳ್ತೀನಿ ನಾನು ಸಿನ. ಅದಕ್ಕಿಂತ 10% ಅಥವಾ 10 ಕಡಿಮೆ ಮಾಡಿದರೆ ಬಿ ಬರುತ್ತೆ, that is 90%. C ಅನ್ನೋದು 100%. ಇದೇನು ಬರೆಯೋ ಅವಶ್ಯಕತೆ ಇಲ್ಲ, ಮಾರ್ಕಿಂಗ್ ಎಲ್ಲ ನಾವು ಬರೆಯಲ್ಲ. 100%, 90%, just 190. So 100% ಅನ್ನೋದು ಒರಿಜಿನಲ್ ನಂಬರ್ ಆರ್ ಸಿ. ಸಿಗೆ ಕಂಪೇರ್ ಮಾಡಿದರೆ ಬಿ ಅನ್ನೋದು 10% ಕಡಿಮೆ ಆಗಿರಬೇಕು. ಸೊ 100ಅಲ್ಲಿ 10% ಕಡಿಮೆ ಮಾಡಿದ್ದೀನಿ, that is 90. The next comes to C. C is 5% more than 150. ನಮಗೆ ವ್ಯಾಲ್ಯೂ ಆಫ್ ಸಿ ಗೊತ್ತಿಲ್ಲ ವಿದ್ಯಾರ್ಥಿಗಳೇ. ಸಿ ಅನ್ನೋದು ಏನಾಗಿರುತ್ತೆ, 150 ಏನಿದೆ ಆ 150ಕ್ಕಿಂತನೂ 5% ಜಾಸ್ತಿ ಆಗಿರುತ್ತಂತೆ. ಹಾಗಾಗಿ ನಾವು ಸಪ್ರೇಟಾಗಿ ಸಿಯ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು. ಸೊ ಸಿಯ ವ್ಯಾಲ್ಯೂ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು? 150ಗಿಂತ 5% ಮೋರ್, ಮೋರ್ ಅಂದರೆ ಜಾಸ್ತಿ ಇರಬೇಕು. ಸೊ 150 ಏನಿದೆ ಈ 150ಗಿಂತ 5% ಜಾಸ್ತಿ ಇರಬೇಕು ಅಂದರೆ, so 150 into 105 divided by 100. Straight away calculation ಮಾಡಿ. ಗಿವನ್ 150 ಏನಿದೆ that is 100%, ಅದಕ್ಕೆ 5% ಆ್ಯಡ್ ಮಾಡಿದರೆ ಸಿ ಸಿಗತ್ತೆ. 150 into 105 by 100. ಯಾಕೆ 105 ಬರಿತೀವಿ ಅಂದರೆ 150 ಅನ್ನೋದು 100%. ನನಗೆ 150 ಅವಶ್ಯಕತೆ ಇಲ್ಲ, ನನಗೇನು ಬೇಕಾಗಿರೋದು ಅದಕ್ಕಿಂತ 5% ಜಾಸ್ತಿ ಬೇಕು. ಹಾಗಾಗಿ 150 ಅನ್ನೋದು 100% ಆದರೆ 105ಗೆ ಎಷ್ಟು, ಅದನ್ನು ನೆಕ್ಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮತ್ತೆ ಇದೇ ಕ್ಯಾಲ್ಕುಲೇಷನ್ಗೆ ಬರ್ತೀವಿ. ಹಾಗಾಗಿ ಡೈರೆಕ್ಟಾಗಿ ಗಿವನ್ ವ್ಯಾಲ್ಯೂ ಏನಿದೆ ಆ ವ್ಯಾಲ್ಯೂನ 5% ಜಾಸ್ತಿ ಮಾಡಿ, ಅಂದರೆ ಕೊಟ್ಟಿರೋ ನಂಬರು 100% ಆಗಿರುತ್ತೆ, ಅದಕ್ಕೆ 5% ಆ್ಯಡ್ ಮಾಡಿದರೆ 105% ಆಗುತ್ತೆ. ಸೊ ಈಗ ಕ್ಯಾಲ್ಕುಲೇಷನ್ ಮಾಡೋದಾದರೆ 0 ಮತ್ತು 0 ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು. Both are divisible by 2, ಅಥವಾ 50 2s 100, 50 3s 150, ಅದನ್ನು ಮಾಡ್ಬೋದು. 5 2s 10, 5 3s 15, ಯಾವುದಾದ್ರೂ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ 2 5s 10, ಕಂಪ್ಲೀಟಾಗಿ ಡಿವೈಡ್ ಆಗಲ್ಲ ಅದು. 2 5s 10, 5 ಇದೆ, 2 2s 4, 1 ಉಳಿಯುತ್ತೆ 10, ಅಗೈನ್ 2 5s 10. So ಅಲ್ಲಿಗೆ 5 3s 15, 150, that means 50 3s 150, 3 2s 6, so 5 3s 15. So ಅಲ್ಲಿಗೆ 157.5. ನೀವು ಮಲ್ಟಿಪ್ಲೈ ಮಾಡಿದ್ರೆ ಅಷ್ಟೇ 3 5s 15 ಆಗುತ್ತೆ. ಸೊ 3 5s 15 ಅಂದರೆ 15ಗೆ 5 ಮಾತ್ರ ಬರಿತೀವಿ ನಾವು. 3 5s ಲಾಸ್ಟಿಂದ ಬರೋದ್ರೆ 3 5s 15ಗೆ 5 ಮಾತ್ರ ಬರಿತೀವಿ, 1 ಕ್ಯಾರಿ, 3 2s 6 plus 1 7 ಆಗುತ್ತೆ. ನೆಕ್ಸ್ಟ್ 5 3s 15 ಆಗುತ್ತೆ. 157.5, that is the value of C. ನಿಮಗೇನು ಕೇಳಿರೋದು? ವ್ಯಾಲ್ಯೂ ಆಫ್ ಸಿ ಕೇಳಿಲ್ಲ ವಿದ್ಯಾರ್ಥಿಗಳೇ. Then B is equal to, ಹಾಗಾದರೆ 90% ವ್ಯಾಲ್ಯೂನ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. 100% ವ್ಯಾಲ್ಯೂ 157.5 ಆದರೆ 90%ಗೆ ಎಷ್ಟು ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ. ಸೊ ಹಾಗಾಗಿ 157.5 157.5 into 90 divided by 100, 0 0 cancel. Any number divisible by 10 ಅಂದರೆ ಒಂದು ಡಿಜಿಟ್ ಡೆಸಿಮಲ್ ಪ್ರಿಸೀಡಿಂಗ್ ಪ್ಲೇಸಿಗೆ ಬರ್ರಿ ಅಷ್ಟೇ. ಸೊ ಈಗ 9 5s 45, last digit ಎಲ್ಲವುದು 5 ಇದೆ ಅಲ್ವಾ? ಹೌದು, ಎಲ್ಲವುದು 5 ಇದೆ. ನೆಕ್ಸ್ಟ್ ಡಿಜಿಟಿಗೆ ಮೂವ್ ಆಗಲೇಬೇಕಾಗತ್ತೆ. 9 5s 45, 4 carry, 9 7s 63 plus 4 67ಗೆ 7, 6 carry. So again 7 7, option B answer ಆಗಿರ್ಲಿಕ್ಕೆ chance ಇಲ್ಲ, that is wrong. Option ಬಿನ skip ಮಾಡ್ಕೊಳ್ಳಿ, ಎಲ್ಲ 7 ಇದೆ ಬೇರೆ ಪ್ಲೇಸಲ್ಲಿ. ಸೊ ಅಗೈನ್ 7 5 7 5 ಅಂದರೆ ಆಪ್ಷನ್ ಎ ಸ್ಕಿಪ್ ಮಾಡ್ಕೊಳ್ಳಿ, 8 5 ಬರಲ್ಲ, 7 5 ಬಂದಿದೆ. ಐದರ್ ಸಿ ಆರ್ ಡಿ ಎರಡರಲ್ಲಿ ಯಾವುದಾದ್ರೂ ಒಂದು. ನೆಕ್ಸ್ಟು 9 5s 45, 45 plus 6 51ಗೆ 1, 5 carry. Next digit 1 ಯಾವುದ್ರಲ್ಲಿದೆ? ಎರಡರಲ್ಲೂ ಇದೆ. ಸೊ ಅಲ್ಲಿಗೆ 9 1s 9 plus 5 14. So ಡಿನಾಮಿನೇಟ್ರಲ್ಲಿ 10 ಇರೋದ್ರಿಂದ ಒಂದು ಡಿಜಿಟ್ ಪ್ರಿಸೀಡಿಂಗ್ ಪ್ಲೇಸ್ ಡೆಸಿಮಲ್ ಬನ್ನಿ. ಹಾಗಾಗಿ ಫೈನಲ್ ಆನ್ಸರ್ 141.75.
141.75 ಆಯಿತಾ? ಸೊ ಕ್ವಶನಲ್ಲೇ ಒಂದು ಡಿಜಿಟ್ ಆದಮೇಲೆ ಡೆಸಿಮಲ್ ಇದೆ, ಡಿನಾಮಿನೇಟ್ರಲ್ಲಿ 10 ಇರೋದ್ರಿಂದ ಇನ್ನೊಂದು ಡಿಜಿಟ್ ಪ್ರಿಸೀಡಿಂಗ್ ಬನ್ನಿ, ಹಾಗಾಗಿ 141.75 ಆಗುತ್ತೆ. ಯಾಕೆ ಅಂದರೆ ನಾನು 10ಇಂದ ಡಿವೈಡ್ ಮಾಡೋ ಬದಲು ಒಂದು ಡಿಜಿಟ್ ಡೆಸಿಮಲನ್ನು ಪ್ರಿಸೀಡಿಂಗ್ ಬರ್ತೀನಿ, ಆಯಿತಾ? ಅದು ಗೊತ್ತಿರಬೇಕು. ಎನಿ ನಂಬರ್ ಡಿವಿಸಿಬಲ್ ಬೈ 10, ಒಂದು ಡಿಜಿಟ್ ಆದಮೇಲೆ ಡೆಸಿಮಲ್ ಪ್ಲೇಸ್ ಮಾಡ್ತೀವಿ. Any number divisible by 100, decimal after 2 digit. Any number divisible by 1000, decimal after 3 digit. Second ಕ್ವಶನಿಗೆ ಬರೋಣ. ಎ ನಂಬರ್ which is ಅಥವಾ a number with 4 or more digits is divisible by 8. ಈಗ 4 ಅಥವಾ ಅದಕ್ಕಿಂತ ಜಾಸ್ತಿ ಡಿಜಿಟ್ಸ್ ಇರ್ತಕ್ಕಂಥ ನಂಬರು 8ಇಂದ ಡಿವೈಡ್ ಆಗಬೇಕಂತೆ. ಹಾಗಾದರೆ ಆ ನಂಬರ್ ಏನಾಗಿರಬೇಕು? 4 or more digits is divisible by 8. So ಇದು ಡಿವಿಸಿಬಿಲಿಟಿ ಕ್ರೈಟೀರಿಯಾದಲ್ಲಿ ಬರುತ್ತೆ ವಿದ್ಯಾರ್ಥಿಗಳೇ. ಡಿವಿಸಿಬಿಲಿಟಿ ಕ್ರೈಟೀರಿಯಾ ನೀವೇನಾದರೂ ಕಲ್ತಿದ್ದೆ ಅದಲ್ಲಿ ಇದು ಡೈರೆಕ್ಟ್ ಆನ್ಸರ್ ಮಾಡ್ಬೋದು, ಸೊಲ್ಯೂಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. 4 ಅಥವಾ ಅದಕ್ಕಿಂತ ಹೆಚ್ಚು ಡಿಜಿಟ್ಸ್ ಇರ್ತಕ್ಕಂತಹ ನಂಬರ್ 8ಇಂದ ಡಿವೈಡ್ ಆಗಬೇಕು ಅಂದ್ರೆ ಆ ನಂಬರ್ ಏನಾಗಿರಬೇಕು? ನಂಬರ್ is ಇವನ ಅಲ್ಲ, ನಂಬರ್ ಇವನ್ ಆಗಿದ್ರೆ ಡಿವೈಡ್ ಆಗಲ್ಲ 8ಇಂದ. Last digit is divisible by 8, ಇದು ಕೂಡ ರಾಂಗ್ ಆಗುತ್ತೆ. Last 2 digit is divisible by 8, this is also wrong. That is the criteria for 4, last 2 digit. So if a number is divisible by 8, only when its last 3 digits are divisible by 8. ಹಾಗಾಗಿ ಸೊ ನಿಮ್ಮ ಆನ್ಸರ್ ಏನಾಗಿರಬೇಕು ವಿದ್ಯಾರ್ಥಿಗಳೇ? Option D is the right answer. ಒಂದು ನಂಬರ್ 8ಇಂದ ಡಿವೈಡ್ ಆಗಬೇಕು ಅಂದರೆ ಲಾಸ್ಟ್ 3 ಡಿಜಿಟ್ಸ್ಗಳು 8ಇಂದ ಡಿವೈಡ್ ಆಗಬೇಕು. ನೀವು ಲಾಸ್ಟ್ 3 ಡಿಜಿಟ್ಸ್ಗಳು 8ಇಂದ ಡಿವೈಡ್ ಆಗ್ತಕ್ಕಂಥ ಯಾವುದೇ ನಂಬರ್ ತಗೊಳ್ಳಿ, 100% ಆ ನಂಬರು ಡಿವೈಡ್ ಆಗುತ್ತೆ, ಆಯಿತಾ? ನೀವೇನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಬೋದು, ಯಾವುದೇ ನಂಬರ್ ಬೇಕಾದರೂ ಚೆಕ್ ಮಾಡ್ಕೊಳ್ಬೋದು. ಲಾಸ್ಟ್ 3 ಡಿಜಿಟ್ಸ್ಗಳು 8ಇಂದ ಡಿವೈಡ್ ಆಗೋ ಥರದ ನಂಬರ್ ತಗೋಬೇಕು, ಅದರ ಬೇಸ್ ಮೇಲೆ ನೀವು ಯಾವುದನ್ನು ಬೇಕಾದ್ರೂ ಚೆಕ್ ಮಾಡ್ಕೋಬೋದು. For example 1064 is it divisible by 8? 1064 is it divisible by 8? ಹೌದು, 8ಇಂದ ಡಿವೈಡ್ ಆಗುತ್ತೆ. ಸೊ ಕಂಡೀಷನ್ ಏನು? ಲಾಸ್ಟ್ 3 ಡಿಜಿಟ್ 0 ಇದೆ, ಡಿವೈಡ್ ಆಗಲೇಬೇಕು. 64 is divisible by 8, ಹಾಗಾಗಿ ಇದು ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ, ಕಂಪ್ಲೀಟ್ ಆಗಿ ಡಿವೈಡ್ ಆಗಲೇಬೇಕು. ಸೊ 8 1 ಝ 1064, 8 1 ಝ 8, 2 ಉಳಿಯುತ್ತೆ 26, 8 2 ಝ 20, 8 3 ಝ 24, 2 ಉಳಿಯುತ್ತೆ 24, 8 3 ಝ 24, ಡಿವೈಡ್ ಆಗಲೇಬೇಕು. ಹಾಗಾಗಿ ಲಾಸ್ಟ್ 3 ಡಿಜಿಟ್ಸ್ಗಳನ್ನು ನೆನ್ಪಿಟ್ಕೊಳ್ಳಿ. ಲಾಸ್ಟ್ 3 ಡಿಜಿಟ್ ಯಾವುದೇ ನಂಬರಿನ ಲಾಸ್ಟ್ 3 ಡಿಜಿಟ್ ಡಿವೈಡ್ ಆಗುತ್ತೆ ಅಂದರೆ ಆ ನಂಬರ್ 100% ಅದು 8ಇಂದ ಡಿವೈಡ್ ಆಗಲೇಬೇಕು. ಅದು ಲಾಸ್ಟ್ 3 ಡಿಜಿಟಲ್ಲಿ 0ನಾರು ಇರಲಿ, ಡಿಜಿಟ್ಸ್ ಆರು ಇರಲಿ, whatever it may be, straight away consider ಮಾಡ್ಬೋದು.
Which of the following number is divisible by 3, 4, 5, 6? So ಏನು ಕೇಳಿದಾನೆ? 3, 4, 5, 6. Again criteria ವಿದ್ಯಾರ್ಥಿಗಳೇ, ಡಿವಿಸಿಬಿಲಿಟಿ ಕ್ರೈಟೀರಿಯಾ. ಸೊ 3ಗೆ ಏನಾಗಿರಬೇಕು? Sum of the digits must be divisible by 3. Sum of the digits must be divisible by 3. ಕೊಟ್ಟಿರೋ ನಂಬರ್ಲಿರ್ತಕ್ಕಂಥ ಡಿಜಿಟ್ಸನ್ನು ಸಮ್ ಮಾಡಿದಾಗ ಅದು 3ಇಂದ ಡಿವೈಡ್ ಆಗಬೇಕು. ಸೊ 4ಗೆ ಲಾಸ್ಟ್ ಟೂ ಡಿಜಿಟ್ ಕೊಟ್ಟಿರ್ತಕ್ಕಂಥ ನಂಬರಿನ ಲಾಸ್ಟ್ ಎರಡು ಡಿಜಿಟ್ಗಳು 4ಇಂದ ಡಿವೈಡ್ ಆಗಬೇಕು. 5ಗೆ ಐದರ್ ಯೂನಿಟ್ ಡಿಜಿಟ್ ಅಥವಾ last digit 0 or 5. Unit digit 0 ಇರಬೇಕು ಅಥವಾ 5 ಇರಬೇಕು, ಎರಡೇ ಕೇಸ್. 6ಗೆ if a number is divisible by both 2 and 3, 2 3 6, ಒಂದು ನಂಬರ್ 2 ಇಂದನೂ ಡಿವೈಡ್ ಆಗುತ್ತೆ, 3 ಇಂದನೂ ಡಿವೈಡ್ ಆಗುತ್ತೆ ಅಂದರೆ then directly that number is divisible by 6. 2 ಗೊತ್ತಿದೆ ಅಲ್ವಾ? Divisibility criteria for 2, favourite number ನಿಮ್ಮದು. ನಾವು ಯಾವುದೇ ನಂಬರ್ ಕೊಟ್ಟು 2 ಇಂದನೇ ಡಿವೈಡ್ ಮಾಡ್ತೀವಿ ಸ್ಕೂಲಲ್ಲಿ. ಹಾಗಾಗಿ ಕ್ರೈಟೀರಿಯಾ ಏನು ಅಂದರೆ 2ಗೆ last digit is 0 or even, unit digit is 0 or even. So ಈಗ ಯಾವ ನಂಬರ್ ಡಿವೈಡ್ ಆಗುತ್ತೆ? 36 5 ಅಲ್ಲಿ ಡಿವೈಡ್ ಆಗಲ್ಲ. ಯಾವುದರಲ್ಲೂ ಡಿವೈಡ್ ಆದರೂ ಕೂಡ 36 5 ಅಲ್ಲಿ ಡಿವೈಡ್ ಆಗಲ್ಲ. ಇದನ್ನು ಫಸ್ಟ್ ಸ್ಕಿಪ್ ಮಾಡ್ಕೊಳ್ಳಿ, ಯಾಕಂದರೆ ಈಗ ನನಗೆ ಇರೋದು ಒಂದೇ ಆಪ್ಷನ್. ನಾನು ಫಸ್ಟ್ ಚೆಕ್ ಮಾಡಬೇಕಾಗಿರೋದು 5, 0 ಅಥವಾ 5 ಯಾವುದರಲ್ಲಿದೆ. ಸೊ 0 ಇದೆ, 60, 80, 90 ಮೂರು ನಂಬರ್ಗಳಲ್ಲೂ 0 ಇದೆ. ಹಾಗಾಗಿ ಮೂರು ಕೂಡ 5 ಇಂದ ಡಿವೈಡ್ ಆಗುತ್ತೆ. ನೆಕ್ಸ್ಟು 3ಗೆ ಏನು criteria? Sum of the digit must be divisible by 3. 8 + 0 8 ಆಗುತ್ತೆ. 8 + 0 8, 3 ಅಲ್ಲಿ ಡಿವೈಡ್ ಆಗುತ್ತಾ? ಇಲ್ಲ, ಇದು ಕ್ಯಾನ್ಸಲ್ ಆಯ್ತು. 6 ಆಗುತ್ತೆ, 9 ಆಗುತ್ತೆ, 6 ಆಗುತ್ತೆ, 9 ಆಗುತ್ತೆ 3 ಅಲ್ಲಿ. ನೆಕ್ಸ್ಟ್ 4ಗೆ ಬರೋಣ. Last two digit must be divisible by 4. Last two digit 94 ಅಲ್ಲಿ ಡಿವೈಡ್ ಆಗುತ್ತಾ? 4 1 4, 5 ಉಳಿಯುತ್ತೆ, 50 ಡಿವೈಡ್ ಆಗಲ್ಲ. 6 ಆದರೆ 4 1 4, 2 ಉಳಿಯುತ್ತೆ, 20, 4 5 20. ಸೊ ಹಾಗಾಗಿ ನಿಮ್ಮ ಆನ್ಸರು ಕೂಡ 16 ಆಗಿರಬೇಕು. ನೆಕ್ಸ್ಟ್ 6 ಅಲ್ಲಿ 2 and 3, 2 and 3 ಎರಡರಲ್ಲೂ ಡಿವೈಡ್ ಆಗ್ತಕ್ಕಂತಹ ನಂಬರ್ಗಳಾಗಿರಬೇಕು. ಸೊ 2 and 3 ಎರಡರಲ್ಲೂ ಡಿವೈಡ್ ಆಗ್ತಕ್ಕಂತಹ ನಂಬರ್ಗಳಂದರೆ 90 ಕೂಡ ಡಿವೈಡ್ ಆಗ್ಬೋದು 6ಗೆ, ಬಟ್ 4ಗೆ ಆಗಲ್ಲ. ಹಾಗಾಗಿ so 60 is the right answer, 90 ಅಲ್ಲ. 94 ಅಲ್ಲಿ ಡಿವೈಡ್ ಆಗಲ್ಲ, ಯಾಕಂದರೆ 4 2 8, ನೀವೇನಾದ್ರು ಡಿವೈಡ್ ಮಾಡ್ತೀರಾ 19 ಅಂದರೆ 4 2 8, 1 ಉಳಿಯುತ್ತೆ, 10 ಆಗುತ್ತೆ. 10 is not divisible by 4. But 6 ಅಂತ ಬಂದಾಗ 4 1 4, 2 ಉಳಿಯುತ್ತೆ, 20, 4 5 20. ಸೊ ಅಲ್ಲಿಗೆ 60, option B is the right answer.
ಆಪ್ಷನ್ ಬಿ ಇದೆಯಲ್ವಾ, 60 ಅಥವಾ option B is the right answer. ನೋಡಿ ವಿದ್ಯಾರ್ಥಿಗಳೇ, ಡಿವಿಸಿಬಿಲಿಟಿ ಕ್ರೈಟೀರಿಯಾ 100% ಗೊತ್ತಿರಲೇಬೇಕು. ನೀವು ಕ್ಯಾಲ್ಕುಲೇಷನ್ಸನ್ನು ಸ್ಪೀಡ್ ಮಾಡಬೇಕು ಅಂದರೆ ಡಿವಿಸಿಬಿಲಿಟಿ ಕ್ರೈಟೀರಿಯಾ ಗೊತ್ತಿದ್ದರೆ ಮಾತ್ರ ಕ್ಯಾಲ್ಕುಲೇಷನ್ ಸ್ಪೀಡ್ ಆಗುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಕ್ಯಾಲ್ಕುಲೇಷನ್ನು ಸ್ಪೀಡ್ ಆಗಲ್ಲ. ಹಾಗಾಗಿ ಡಿವಿಸಿಬಿಲಿಟಿ ಕ್ರೈಟೀರಿಯಾ ಬೇಸ್ ಮೇಲೆ ನಾವು ನಿಮ್ಮ ಡಿವಿಷನ್ ನಿಂತಿರ್ತಕ್ಕಂಥದ್ದು ಅದು ಗೊತ್ತಿರಲೇಬೇಕಾಗತ್ತೆ. ನೆಕ್ಸ್ಟ್ ಕ್ವಶನಿಗೆ ಬರೋಣ. Sum of two numbers is 8 and their product is 15. So sum ಹೇಳಿದ್ದಾರೆ 8, ಅಂದರೆ ಎರಡು ನಂಬರನ್ನು ಸಮ್ ಮಾಡಿದರೆ 8 ಬರಬೇಕು. ಪ್ರಾಡಕ್ಟ್ ಅಂದರೆ ಮಲ್ಟಿಪ್ಲೈ ಮಾಡಿದರೆ 15 ಬರಬೇಕು. What is the sum of their reciprocals? ಏನು ರೆಸಿಪ್ರೋಕಲ್ಸ್ ಅಂದರೆ ಅನ್ನೋದು ಫಸ್ಟ್ ಗೊತ್ತಿರಬೇಕಾಗತ್ತೆ. Sum of two numbers is 8 and their product is 15. Sum of two numbers is 8 and their product is 15. What is the sum of their reciprocals? Reciprocals ಅಂದ್ರೆ ಏನು? ಏನಿಲ್ಲ, ನಾವು ಎರಡು ನಂಬರ್ ತಗೊಳ್ತೀವಲ್ವಾ, ಅದನ್ನ ನ್ಯೂಮರೇಟರ್ ಡಿನಾಮಿನೇಟರ್ ಮಾಡಿ ಬರೆದ್ರೆ that is the reciprocals. For example, sum of two numbers, ಯಾವ್ದಾದ್ರು ಎರಡು ನಂಬರ್ ತಗೊಳ್ಳಿ, x plus y that is equal to 8. Product of two numbers, that is x into y, that is equal to 15. So as per given question ವಿದ್ಯಾರ್ಥಿಗಳೇ, x plus y is equal to 8 and x into y is equal to 15. So then next ಕೇಸಲ್ಲಿ ಏನು ಮಾಡಬೇಕು? What is the sum of their reciprocals ಕೇಳಿದ್ರು. ಸೊ ರೆಸಿಪ್ರೋಕಲ್ಸ್ ಅಂದ್ರೆ ಏನು? ಆ ಎಕ್ಸ್ ಮತ್ತೆ ವೈ ಇದೆಯಲ್ವಾ, so that is 1 by x plus 1 by y that is equal to, ಈಗ 1 by x 1 by y LCM ಏನಾಗುತ್ತೆ? X into y, that is the LCM ನ್ಯೂಮರೇಟ್ರಲ್ಲಿ. So ಇಲ್ಲಿ ಎಕ್ಸ್ ಇದೆ, ವೈ ಇಲ್ಲ, ಹಾಗಾಗಿ ವೈ ಬರುತ್ತೆ. ಇಲ್ಲಿ ವೈ ಇದೆ, ಎಕ್ಸ್ ಇಲ್ಲ, ಸೊ ಹಾಗಾಗಿ ಎಕ್ಸ್ ಬರಬೇಕು. That means x plus y ಆಯ್ತಾ? ವೈ ಪ್ಲಸ್ ಎಕ್ಸ್ ಅಂದರೂ ಅದೇ, ಎಕ್ಸ್ ಪ್ಲಸ್ ವೈ ಅಂದರೂ ಅದೇ. ನಮಗೆ ಅದೇನು ಡಿಜಿಟ್ಸ್ಗಳ ಅವಶ್ಯಕತೆ ಇಲ್ಲ. 8 ಬರಬೇಕು, ಯಾವ್ದ್ಯಾವ್ದು ಇರಬೇಕು ಅನ್ನೋದು ಗೊತ್ತಿರಬೇಕಷ್ಟೆ. ಸೊ ಈಗ x plus y x divided by x plus y ಎಷ್ಟು? 8. ಎಕ್ಸ್ ಇಂಟು ವೈ ಎಷ್ಟು? 15. ಸೊ ಹಾಗಾದ್ರೆ ಆನ್ಸರ್ ಏನಾಯಿತು? Sum of their reciprocals is also 8 is 8 by 15. 15 by 8 ಅಲ್ಲ, 15 ಬೈ 8 ಮಾಡಬೇಡಿ ವಿದ್ಯಾರ್ಥಿಗಳೇ, 8 ಬೈ 15. ಸೊ ಏನಿಲ್ಲ, 1 by x 1 by y LCM ಮಾಡ್ಕೊಂಡ್ರೆ ಎಕ್ಸ್ ಇಂಟು ವೈ, ನ್ಯೂಮರೇಟ್ರಲ್ಲಿ ಇಲ್ಲಿ ಯಾವುದಿಲ್ಲೋ ಅದು ಎಕ್ಸ್ ಮತ್ತು ವೈ LCM ಇರೋದ್ರಿಂದ ಎಕ್ಸ್ ಇದೆ ವೈ ಇಲ್ಲ, ಇಂಟು ವೈ ಆಗುತ್ತೆ. ವೈ ಇದೆ ಎಕ್ಸ್ ಇಲ್ಲ, ಇಂಟು ಎಕ್ಸ್ ಆಗುತ್ತೆ. ಮತ್ತೆ ಎಕ್ಸ್ ಪ್ಲಸ್ ವೈಗೆ ಬರ್ತೀವಿ ಅಥವಾ ವೈ ಪ್ಲಸ್ ಎಕ್ಸಿಗೆ ಬರ್ತೀವಿ, ಆಯಿತಾ? ಹಾಗಾಗಿ ಯಾವುದೇ ರೀತಿಯ ಚೇಂಜಸ್ ಆಗಲ್ಲ. ಕನ್ನಡದಲ್ಲಿ ಬೇಕು ಅಂದರೆ ಕ್ವಶನ್ ಕನ್ನಡದಲ್ಲಿದೆ, ಸೊ ನೀವು ಕನ್ನಡದಲ್ಲಿ ಬೇಕಾದರೂ ಚೆಕ್ ಮಾಡ್ಕೊಳ್ಬೋದು.
Next question number 5, length, width and height of a water tank, volume of the cuboid. Length, width, height ಎಲ್ಲ ಕೊಟ್ಟಿದ್ದಾನೆ. So are 11 meter, 10 meter and 9 meter respectively. So ಅಲ್ಲಿಗೆ volume of the area cuboid ಅಥವಾ ಏರಿಯಾ ಕ್ಯಾಲ್ಕುಲೇಟ್ ಮಾಡ್ಬೋದು ಅಥವಾ tank. The tank is filled with water up to 6 meter height. So total ಹೈಟಲ್ಲಿ 6 metre ಮಾತ್ರ ಫಿಲ್ ಆಗಿರೋದು. The empty portion of that water tank is, ಹಾಗಾದರೆ ಆ ವಾಟರ್ ಟ್ಯಾಂಕಿನ ಎಂಟಿ ಪೋರ್ಷನ್ ಎಷ್ಟು ಅಂತ ಕೇಳಿದ ನೋಡಿ. Height of that water tank, length into width into height, ಇದಿಷ್ಟನ್ನು ನೀವು ಮಾಡಿದರೆ area of that overall part ಅದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೋದು. ಸೊ ನಾನು ಡೈರೆಕ್ಟಾಗಿ ಫಾರ್ಮುಲಾ ಏನು ಬರೆಯಲ್ಲ, ಡೈರೆಕ್ಟಾಗಿ ಬರೀತಾ ಹೋಗ್ತೀನಿ. 11 into 10 into 9 ಇದು ಟೋಟಲ್ ಆಗುತ್ತೆ. ಸೊ ಅದರಲ್ಲಿ ಫಿಲ್ಲಿಂಗ್ ಎಷ್ಟು, ರಿಮೈನಿಂಗ್ ಎಷ್ಟು. ಸೊ 9 10s 90, 90 into 11 ಅಂದರೆ that is 99 990. That is the total capacity of that tank. In that filling capacity, that is 11 into 10 into 6 meter height, tank is filled with water up to 6 meter height only. ಹಾಗಾಗಿ 9 ಮೀಟರ್ ಹೈಟ್ ಇರೋ ಪ್ಲೇಸಲ್ಲಿ 6 ಮೀಟರ್ ಮಾತ್ರ ಫಿಲ್ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ overall capacity and filling capacity 11 into 10 into 6, that is 10 11 66 into ಅಥವಾ 11 6 66 into 10 ಅಂದರೆ 660. 660. So overall capacity of tank, that is 990. In that filling capacity is 660. Then it is easy to calculate, ಅಥವಾ it is directly we can calculate the portion of water tank ಅಥವಾ remaining portion or empty portion of that water tank. So again 0 0 cancel, again 0 0 cancel. The next both are divisible by 11. 11 6 are 66, 11 9 are 99. So 3 2s are 6, 3 3s are 9. So capacity of or filling capacity of tank is 2 by 3. Filling capacity of tank is 2 by 3. ಬಹಳಷ್ಟು ವಿದ್ಯಾರ್ಥಿಗಳು ಆನ್ಸರ್ 2 by 3 ಅಂತ ಟಿಕ್ ಹಾಕ್ತೀರಿ. Option D is the right answer. ನಿಮ್ಮ ಆನ್ಸರು 100% ರಾಂಗ್. ಯಾಕೆಂದರೆ ಕೇಳಿರ್ತಕ್ಕಂಥದ್ದು empty portion of tank or remaining portion of tank, not filling capacity. Filling capacity is 2 by 3. That means total capacity 3 liters ಇದ್ರೆ ಆ 3 ಲೀಟರ್ಸ್ ಅಲ್ಲಿ 2 ಲೀಟರ್ ಫಿಲ್ ಆಗಿದೆ ಅಂತ ವಿದ್ಯಾರ್ಥಿಗಳೇ ಅದನ್ನೇನು ಕನ್ಫ್ಯೂಷನ್ ಮಾಡ್ಕೋಬೇಡಿ. That is called as fraction.
ಡಿನಾಮಿನೇಟ್ರಲ್ಲಿರೋದು ಟೋಟಲ್ ಆಗಿರುತ್ತೆ. ಅಂದರೆ 3 ಲೀಟರ್ ಇದ್ದರೆ 3ರಲ್ಲಿ 2 ಲೀಟರ್ ಫಿಲ್ ಆಗಿದೆ ಟ್ಯಾಂಕ್, ರಿಮೈನಿಂಗ್ ಎಷ್ಟು? 1. ಹಾಗಾಗಿ 1/3. So this is your answer. Remaining capacity or empty portion of tank ಅಂತ ಕೇಳಿದಾಗ so option B is the right answer, 1/3. So 1/3 remaining or empty portion of tank and 2/3 is the filling portion of tank, ಅಥವಾ filled capacity 2/3, empty capacity 1/3, ಎರಡು ಆ್ಯಡ್ ಮಾಡಿದರೆ total overall capacity of the tank is 3. So formula ಏನು ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಅವ್ರು ಏನು ಕೊಟ್ಟಿದ್ದಾರೆ, ಎಷ್ಟು ಫಿಲ್ಲಿಂಗ್ ಇದೆ, ಎಷ್ಟು ಎಂಪ್ಟಿ ಇದೆ, ಅಥವಾ ಓವರ್ ಆಲ್ ಕೆಪಾಸಿಟಿ ಎಷ್ಟು, ಫಿಲ್ಲಿಂಗ್ ಎಷ್ಟು, ಅದನ್ನು ಕನ್ಸಿಡರ್ ಮಾಡಿ ಸ್ಟ್ರೈಟ್ ಅವೇ ನೀವು ಕ್ವಶನ್ಸನ್ನು ಸಾಲ್ವ್ ಮಾಡ್ಬೋದು. ಹಾಗಾಗಿ ಗೊತ್ತಿರಲಿ, ಮತ್ತೆ ಫಾರ್ಮುಲಾನ ಬರೆಯಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಇಲ್ಲೂ ಅಷ್ಟೇ ಒಂದು ಕ್ವಶನ್ಸು ಅಥವಾ 1 ಆರ್ ಕ್ವಶನ್ಸು ಡಿವಿಸಬಿಲಿಟಿ ಕ್ರೈಟೀರಿಯಾ ಬಗ್ಗೆ ನೋಡಿದ್ವಿ, ಡಿವಿಸಬಿಲಿಟಿ ರೂಲ್ಸ್ ಬಗ್ಗೆ. ನೆಕ್ಸ್ಟು ಪರ್ಸೆಂಟೇಜ್ ಬಗ್ಗೆ ನೋಡಿದ್ರಿ, ಪರ್ಸೆಂಟೇಜ್ ಬಗ್ಗೆ ನೋಡಿದ್ವಿ. ಅದೇ ರೀತಿ ನೆಕ್ಸ್ಟು ಫಿಲ್ಲಿಂಗ್ ಕೆಪಾಸಿಟಿ ಬಗ್ಗೆ ನೋಡಿದ್ವಿ, ಫಿಲ್ಲಿಂಗ್ ಕೆಪಾಸಿಟಿ. ಸೊ ಇದೇ ರೀತಿ ಬೇರೆ ಬೇರೆ ರೀತಿಯ ಕ್ವಶನ್ಸನ್ನು ಆಪ್ಟಿಟ್ಯೂಡಲ್ಲಿ ಕೇಳಿದ್ದಾರೆ. ಹಾಗಾಗಿ ಸೊ ನಿಮಗೆ ಆ ಕಾನ್ಸೆಪ್ಟ್ಗಳು ಕರೆಕ್ಟಾಗಿ ಗೊತ್ತಿರಬೇಕಾಗತ್ತೆ, ಅಥವಾ ಪರ್ಸೆಂಟೇಜ್ ಅಂದರೆ ಏನು, ಡಿವಿಸಬಿಲಿಟಿ ರೂಲ್ಸ್ ಯಾವ ರೀತಿ ಅಪ್ಲೈ ಆಗುತ್ತೆ, ಇದೆಲ್ಲವುದನ್ನು ಗೊತ್ತಿದ್ರೆ ಮಾತ್ರ ಈ ಕ್ವಶನ್ಸನ್ನು ಸಾಲ್ವ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಕ್ಲಾಸ್ಗಳನ್ನು ಮಾಡ್ಬೇಕಾದ್ರೆ ಹೇಳ್ತಾ ಹೋಗ್ತೀವಿ ಯಾವ್ಯಾವ ರೀತಿ ಚಾಪ್ಟರ್ ಬರುತ್ತೆ, ಅಥವಾ ಯಾವ ಚಾಪ್ಟ್ರಲ್ಲಿ ಯಾವ ರೀತಿ ಕ್ವಶನ್ಸ್ ಬರುತ್ತೆ, ನೀವು ಯಾವ ರೀತಿ ಪ್ರಿಪೇರ್ ಆಗಬೇಕು, ಇದೆಲ್ಲದನ್ನು ಕೂಡ ಹೇಳ್ತಾ ಹೋಗ್ತೀವಿ. ಹಾಗಾಗಿ ಪ್ರತಿಯೊಂದು ಗೈಡ್ಲೈನ್ಸ್ಗಳು ನಿಮಗೆ ಗೊತ್ತಿರಬೇಕಾಗತ್ತೆ. ಸೊ ಅದೇ ರೀತಿ ಯಾರಾದರೂ ಈ ನವೋದಯ ಎಕ್ಸಾಮ್ಸಿಗೆ ನೀವೇನಾದ್ರು ಪ್ರಿಪೇರ್ ಆಗ್ತಾ ಇದ್ದೀರಿ ಅಂದರೆ, ಅಥವಾ ಅಪ್ಕಮಿಂಗ್ ಇಯರ್ಸಲ್ಲಿ ನೀವು ಏನಾದ್ರು ಪ್ರಿಪೇರ್ ಆಗ್ತಕ್ಕಂತಹ ನಿಮ್ಮ ಇಂಟೆನ್ಷನ್ ಇದ್ದರೆ, ಇಲ್ಲೇನು ನಂಬರ್ಸ್ ಇದೆ, ಸೊ ಈ ನಂಬರ್ಸ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಡೀಟೇಲ್ಸನ್ನು ಪ್ರೊವೈಡ್ ಮಾಡ್ತಾರೆ. ಸೊ ನೀವು ಬೇಕಾದರೆ ಅಚೀವರ್ಸ್ ಅಕಾಡೆಮಿಯೊಂದಿಗೆ ಜಾಯಿನ್ ಆಗ್ಬೋದು, ಅಥವಾ ಅಲ್ಲೂ ಕೂಡ ನಿಮಗೆ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಬೇಕಾದಷ್ಟು ಸೋರ್ಸ್ಗಳು ಸಿಗತ್ತೆ. ಆ ಸೋರ್ಸ್ಗಳನ್ನು ಯೂಸ್ ಮಾಡಿ ನೀವು ಕೂಡ ಚೆನ್ನಾಗಿ ಪ್ರಿಪೇರ್ ಆಗ್ಬೋದು. ಹಾಗಾಗಿ ಯಾರೆಲ್ಲ ಮುಂಬರ್ತಕ್ಕಂತಹ ದಿನಗಳಲ್ಲಿ ನವೋದಯ ಎಕ್ಸಾಮ್ಸನ್ನು ಬರೀಬೇಕು ಅಂತಕ್ಕಂತಹ ಇಂಟೆನ್ಷನ್ ಇದೆ, ಅಥವಾ ಏನು ನಿಮ್ಮ ವಾಂಟ್ಸ್ ಇದೆ, ಸೊ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನಾನು ಈ ಕ್ಲಾಸನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you for watching. Thank you.